ರೀತಿ ಸಮಸ್ಯೆ ಇಲ್ಲ.
ಮೈಸೂರು ಜಿಲ್ಲೆ ಹುಣಸೂರು ಕ್ಷೇತ್ರದಲ್ಲಿ ಶಾಸಕರಾಗಿ ಆಯ್ಕೆಯಾದ ಬಳಿಕ ಜಿ ಡಿ ಹರೀಶ್ ಗೌಡ್ರವರ ಜನ್ಮದಿನವನ್ನು ಅವರ ಕಾರ್ಯಕರ್ತರು, ಅಭಿಮಾನಿಗಳು ಸಂಭ್ರಮದಿಂದ ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ಒಬ್ಬರು ಶಾಸಕರಾದ್ಮೇಲೆ ಸರ್ಕಾರ ಇರಬೇಕು, ಸಚಿವರಾಗಬೇಕು, ಹಣ ತರಬೇಕು ಅನ್ನೋದು ಒಂದು ಭಾಗ ಆದರೆ, ಸರ್ಕಾರ ಇಲ್ಲದೆ ಹೋದ್ರೂ ಕೂಡ ಒಬ್ಬ ಜನನಾಯಕ ಯಾವ ರೀತಿ ಜನಸಾಮಾನ್ಯರ ಸಮಸ್ಯೆಗಳನ್ನು ಬಗೆಹರಿಸ್ಬೋದು ಅನ್ನೋದಕ್ಕೆ ರಾಜ್ಯಕ್ಕೆ ಮಾದರಿ ಆಗ್ತದೆ. ಈ ಮತ್ತು ನಾನು ಏನಕ್ಕೆ ಬಳಸ್ತಿದ್ದೀನಿ ಅಂದರೆ, ಪ್ರತಿ ಹೋಬಳಿ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಕೂಡ ಒಂದು ಅರ್ಜಿಯನ್ನು ಸ್ವೀಕಾರ ಮಾಡಿ ಆ ವ್ಯಕ್ತಿಗಳಿಗೆ ಇವರೇ ಸ್ಯಾಲ್ರಿ ಕೊಟ್ಟು ಆಫೀಸ್ ಮಾಡಿ ಜನಾನುರಾಗಿ ಶಾಸಕರಾಗಿ ಹೊರಹೊಮ್ತಿದ್ದಾರೆ. ಇವತ್ತು ಮೂವತ್ತ ಎಂಟನೇ ವರ್ಷದ ಹುಟ್ಟುಹಬ್ಬ, ವಯಸ್ಸು ಚಿಕ್ಕದಾದರೂ ಕೂಡ ತಾಳ್ಮೆ ಅನ್ನೋದನ್ನ ಹರೀಶ್ ಗೌಡ್ರಿಂದ ಕಲಿಬೇಕು ಅಂತ ಅವರ ಅಭಿಮಾನಿಗಳು ಮಾತಾಡ್ತಾರೆ. GoodNews Kannada ವಾಹಿನಿ ಕಡೆಯಿಂದ ಹರೀಶ್ ಗೌಡ್ರೆ, ಹ್ಯಾಪಿ ಬರ್ಡೇ.
Thank you. ಈ ದಿನ ಏನು ನಮ್ಮ ಎಲ್ಲ ನಮ್ಮ ಸ್ನೇಹಿತರು, ಆತ್ಮೀಯರು, ನಮ್ಮ ಕಾರ್ಯಕರ್ತರು, ಮುಖಂಡರುಗಳು ಎಲ್ಲರೂ ಸೇರಿ ಈ ದಿನ ನನ್ನ ಹುಟ್ಟುಹಬ್ಬವನ್ನು ಭಾಳ ಅರ್ಥಪೂರ್ಣವಾಗಿ ಸಾಮಾಜಿಕ ಕೆಲಸ ಕಾರ್ಯಗಳನ್ನ ಮಾಡೋದ್ರ ಮುಖಾಂತರ ಆಚರಣೆ ಮಾಡಬೇಕು ಅಂತೇಳಿ ತೀರ್ಮಾನವನ್ನು ಮಾಡಿ, ಅದೇ ರೀತಿಯಲ್ಲಿ ಇವತ್ತು ನಮ್ಮ ಹುಣಸೂರಿನಲ್ಲಿ ಆದ್ದರಿಂದ ಬಹುಶಃ ಇಷ್ಟೊಂದು ಪ್ರೀತಿ, ವಿಶ್ವಾಸ, ಅಭಿಮಾನವನ್ನು ಇಟ್ಕೊಂಡಿರ್ತಕ್ಕಂಥ ಎಲ್ಲರಿಗೂ ನಾನು ಯಾವಾಗಲೂ ಸಹ ಚಿರಋಣಿಯಾಗಿರ್ತೀನಿ. ಅವ್ರಿಗೆ ಉಚಿತವಾಗಿ ಒಂದು ವಾಹನವನ್ನು ಇವತ್ತು ಕೊಡುಗೆಯಾಗಿ ಕೊಡ್ತಾ ಇದ್ದಾರೆ. ಜೊತೆಗೆ ನಮ್ಮ ಶ್ರೀಧರ್ ಅವರು ಮತ್ತು ಸತೀಶ್ ಪಾಪಣ್ಣ ಅವರು ಇಬ್ಬರು ಸೇರಿ ನಮ್ಮ ಹುಣಸೂರು ತಾಲೂಕಿನ ಸರ್ಕಾರಿ ಆಸ್ಪತ್ರೆಗೆ ಒಂದು ಆ್ಯಂಬುಲೆನ್ಸನ್ನು ಇವತ್ತು ಉಚಿತವಾಗಿ ಕೊಡ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ಕಾರ್ಯಕರ್ತರುಗಳು, ಮುಖಂಡರುಗಳು, ಹಿತೈಷಿಗಳು, ಸ್ನೇಹಿತರು ಎಲ್ಲರೂ ಸೇರಿ ಹಲವಾರು ಹೊಲಿಗೆ ಯಂತ್ರಗಳನ್ನು, ಈ ತಳ್ಳಗಾಡಿಗಳನ್ನು, ಅನೇಕ ಸಾಮಾಜಿಕ ಕೆಲಸ ಕಾರ್ಯಗಳನ್ನ ಮಾಡೋದ್ರ ಮುಖಾಂತರ, ಜೊತೆಗೆ ವಿದ್ಯಾರ್ಥಿಗಳಿಗೆ ಪುಸ್ತಕವನ್ನು ಕೊಡೋದ್ರ ಮುಖಾಂತರ, ಸಮವಸ್ತ್ರಗಳನ್ನ ಕೊಡೋದ್ರ ಮುಖಾಂತರ, ಭಾಳ ಅರ್ಥಪೂರ್ಣವಾಗಿ ಸಾಮಾಜಿಕ ಕೆಲಸ ಕಾರ್ಯಗಳನ್ನ ಮಾಡೋದ್ರ ಮುಖಾಂತರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಆದ್ದರಿಂದ ಬಹುಶಃ ಇಷ್ಟೊಂದು ಪ್ರೀತಿ, ವಿಶ್ವಾಸ, ಅಭಿಮಾನವನ್ನು ಇಟ್ಕೊಂಡಿರ್ತಕ್ಕಂಥ ಎಲ್ಲರಿಗೂ ನಾನು ಯಾವಾಗಲೂ ಸಹ ಚಿರಋಣಿಯಾಗಿರ್ತೀನಿ. ಅವರ ಈ ಒಂದು ಏನು ಪ್ರೀತಿ ವಿಶ್ವಾಸವನ್ನು ಉಳಿಸ್ಕೊಳ್ತಕ್ಕಂಥ ಕೆಲಸವನ್ನು ನಾನು ಪ್ರಾಮಾಣಿಕವಾಗಿ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಕ್ಕೆ ಬಯಸ್ತೇನೆ.
ಮೇಡಮ್ ಹೇಳ್ತಾಯಿದ್ರು ಹುಣಸೂರು ಜನಕ್ಕೆ ಜಾಸ್ತಿ ಟೈಮ್ ಕೊಡ್ತಾರೆ, ಫ್ಯಾಮಿಲಿಗೆ ಟೈಮ್ ಕೊಡ್ತಾ ಇಲ್ಲ ಅಂತ.
<laughs> ಈ ನಮ್ಮ ಕಾರ್ಯಕ್ಷೇತ್ರ ಆ ರೀತಿ ಇದೆ. ಬಹುಶಃ ನಾವು ಇವತ್ತು ಜನಗಳ ಮಧ್ಯೆ ಇರಬೇಕು, ಜನಗಳ ಕಷ್ಟ ಸುಖಗಳನ್ನ ಆಲಿಸ್ಬೇಕು, ಅವರ ಒಂದು ಪ್ರತಿನಿತ್ಯ ಅವ್ರ ಜೊತೆ ಒಡನಾಟವನ್ನು ಇಟ್ಕೊಳ್ಬೇಕು ಅಂತಕ್ಕಂಥದ್ದು ಇವತ್ತು ಜನನೂ ಸಹ ಬಯಸ್ತಕ್ಕಂಥದ್ದು ಅದನ್ನೇ. ಆದ್ದರಿಂದ ಇವತ್ತು ನಾವೆಲ್ಲ ಈ ಒಂದು ಸಾಮಾಜಿಕ ಕೆಲಸ ಕಾರ್ಯಗಳನ್ನ ಮಾಡ್ತಕ್ಕಂಥ ಕ್ಷೇತ್ರ ಇರ್ತಕ್ಕಂಥವ್ರು, ಈ ಒಂದು ಸೇವೆಯನ್ನು ಮಾಡ್ತಕ್ಕಂಥ ಕ್ಷೇತ್ರ ಇರ್ತಕ್ಕಂಥವ್ರು, ನಾವು ನಮ್ಮ ಕುಟುಂಬಕ್ಕಿಂತ ಹೆಚ್ಚಾಗಿ ನಮ್ಮ ಈ ಒಂದು ಕ್ಷೇತ್ರಕ್ಕೆ ಹೆಚ್ಚಿನ ರೀತಿಯಲ್ಲಿ, ಅದರಲ್ಲೂ ವಿಶೇಷವಾಗಿ ಹುಣಸೂರು ಕ್ಷೇತ್ರ ಭಾಳ ಹಿಂದುಳಿದಿರ್ತಕ್ಕಂಥ ಕ್ಷೇತ್ರ, ಹಲವಾರು ಅಭಿವೃದ್ಧಿ ಕೆಲಸ ಕಾರ್ಯಗಳಾಗಬೇಕು, ಸಾಮಾಜಿಕ ಕೆಲಸ ಕಾರ್ಯಗಳಾಗಬೇಕು. ಆ ರೀತಿಯಲ್ಲಿ ಯೋಚನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅತಿ ಹೆಚ್ಚು ಸಮಯವನ್ನು ನಮ್ಮ ಹುಣಸೂರು ಜನಕ್ಕೋಸ್ಕರ ಮೀಸಲಿಡಬೇಕಾಗಿದೆ.
ಫೋಟೋ ಫ್ರೇಮಲ್ಲಿ ಮಿಸ್ ಮಾಡ್ಕೊಳ್ತಾ ಇದ್ದೆ ನಾನು, ನೋಡಿದೆ ಅಪ್ಪ ಅಮ್ಮ ಕಾಣ್ತಾ ಇಲ್ಲ. ತುಂಬ ಜನ ಡೌಟ್ಫುಲ್ಲಾಗಿ ನೋಡ್ತಾರೆ, ಜಿ ಟಿ ದೇವೇಗೌಡರು ಅವ್ರ ಮಗ ಮಾತಾಡಲ್ವಂತೆ. ಯಾಕಂದ್ರೆ ನಮ್ಮ ಜನ್ಮದಿನ ದಿನ ಏನು ಕೇಳ್ತೀನಿ ಅಂದರೆ, ನಾವು ಯಾವುದೇ ದೇವಸ್ಥಾನಕ್ಕೆ ಹೋಗೋದಕ್ಕೆ ಮುಂಚೆ ತಾಯಿ ತಂದೆ ಆಶೀರ್ವಾದ ತಗೋಬೇಕು ಅನ್ನೋದು ನಮ್ಮ ಸನಾತನ ಧರ್ಮದಲ್ಲಿ ಬಂದಿರತಕ್ಕಂಥ ಪ್ರತೀತಿ.
ಈಗ ಯಾರು ಹೇಳ್ದವರು ನಿಮ್ಗೆ ಅವತ್ತೇ ಹೇಳಿದ್ದೀನಿ, ನಾನು ಅವತ್ತೇ ಸ್ಪಷ್ಟೀಕರಣ ಕೊಟ್ಟಿದ್ದೀನಿ, ಅದು ಯಾವುದೇ ರೀತಿ ಸಮಸ್ಯೆ ಇಲ್ಲ. ಎಲ್ಲ ರೀತಿಯಲ್ಲೂ ಸಹ ಯಾವ ಸಮಯದಲ್ಲೂ ಸಹ ಸ ಯಾವುದೇ ಒಂದು ಸಮಸ್ಯೆನೂ ಇಲ್ಲ ಅಂತಕ್ಕಂಥ ವಿಚಾರವನ್ನು ಅವತ್ತೇ ನಿಮ್ಗೆ ಕಟ್ಟೆ ಮಾಡಿ ಹೇಳಿಲ್ವಾ?
ಓಕೆ, ನೀವೊಂದು ಸುದ್ದಿ ಮಾಡಿದ್ರಿ, ಐವತ್ತಾರು ಸಾವಿರ ಬೇರನ್ಗಳ ಹೊಗೆ ಸೊಪ್ಪಿನ ಹೋರಾಟಗಾರದ. ಆ ವಿಡಿಯೋ ನೋಡಿ ಕುಮಾರಸ್ವಾಮಿ ಅವರು ತುಂಬ ಅಪ್ರಿಷಿಯೇಟ್ ಪಟ್ರಂತೆಲ್ಲ ಸರ್?
ಅವತ್ತು ತಾವೇನು ಕಟ್ಟೆ ಮಳವಾಡಿ ನಮ್ಮ ಆ ಒಂದು ಟೊಬ್ಯಾಕೊ ಬೋರ್ಡ್ನಲ್ಲಿ ತಾವೆಲ್ಲರೂ ಸಹ ಬಂದಿದ್ರಿ. ಅವತ್ತು ನಮ್ಮ ರೈತರೆಲ್ಲ ಭಾಳ ಖುಷಿಪಟ್ಟರು. ಅವತ್ತು ಬಹುಶಃ ಅವ್ರಿಗೆ ಏನು ಕುಮಾರಣ್ಣ ಅವರು ಇನಿಷಿಯೇಷನ್ ತಗೊಂಡು ಪಿಯೂಷ್ ಗೋಯಲ್ ಅವ್ರ ಜೊತೆಗೆ ನಮ್ಮನ್ನೆಲ್ಲ ಕರ್ಕೊಂಡೋಗಿ ಉತ್ತಮವಾದಂಥ ಪರಿಹಾರವನ್ನು, ಬೆಲೆಯನ್ನು ಕೊಡಿಸಿದ್ರು. ಅವತ್ತು ತಾವುಗಳೆಲ್ಲ ಏನು ಬಂದಿದ್ರಿ ಅಲ್ಲಿಗೆ, ಅದನ್ನು ನಮ್ಮ ರೈತರು ಕುಮಾರಣ್ಣ ಅವ್ರಿಗೆ ತಮ್ಮ ಕೃತಜ್ಞತೆಗಳನ್ನ ಅರ್ಪಿಸಿದ್ರು. ಅದನ್ನೆಲ್ಲ ನೋಡಿ ಕುಮಾರಣ್ಣ ಅವ್ರಿಗೆ ಭಾಳ ಸಂತೋಷ ಆಯಿತು. ಅವ್ರು ಹೇಳಿದ್ರು, ಅವತ್ತು ನಮ್ಮ ಗುಡ್ ನ್ಯೂಸ್ ಇರ್ಬೋದು, ಜೊತೆಗೆ ಇನ್ನೂ ಹಲವಾರು ನಮ್ಮ ಪ್ರತಿನಿಧಿ ಚಾನಲ್ ಇರ್ಬೋದು, ಹಲವಾರು ಚಾನಲ್ಗಳು ಅವತ್ತು ಬಂದಿದ್ರಿ. ಅವತ್ತು ತಮ್ಮ ಒಂದು ಏನು ಪ್ರಸಾರವನ್ನು ಮಾಡಿದ್ರಿ, ಅದನ್ನ ಕುಮಾರಣ್ಣವರು ನೋಡಿ ಭಾಳ ಖುಷಿಪಟ್ಟರು. ರೈತರು ನಾವು ಮಾಡಿರ್ತಕ್ಕಂಥ ಕೆಲಸವನ್ನು ನೆನೆಸ್ಕೊಳ್ತಾರೆ ಅಂತಕ್ಕಂಥ ವಿಚಾರವನ್ನು ಪ್ರಸ್ತಾಪ ಮಾಡಿ ಭಾಳ ಖುಷಿ.
ಹನ್ನೊಂದು ವಿಧಾನಸಭಾ ಕ್ಷೇತ್ರಗಳಿದೆ, ಸಾಕಷ್ಟು ಎಮ್ ಎಲ್ ಎಗಳು ಕೂಡ ನೋಡಿದ್ವಿ. ಹರೀಶ್ ಗೌಡ್ರು ಮೂವತ್ತೆಂಟೇ ವರ್ಷಕ್ಕೆ ಇಷ್ಟೊಂದು ಪ್ರೀತಿಯನ್ನು ಹೇಗೆ ಗಳಿಸಿದ್ರು ಅಂತ?
ನಾನು ನಮ್ಮ ಸ್ನೇಹಿತರಿರ್ಬೋದು, ಕಾರ್ಯಕರ್ತರಿರ್ಬೋದು, ಅಭಿಮಾನಿಗಳಿರ್ಬೋದು, ಎಲ್ಲರ ಜೊತೆಗೆ ನಾನು ಅವರಲ್ಲೊಬ್ಬ ಅಂತಕ್ಕಂಥ ಭಾವನೆ ಬಹುಶಃ ಅವರಲ್ಲಿದೆ. ನಾವು ಯಾವತ್ತೂ ಸಹ ಭೇದ ಭಾವವನ್ನು ಮಾಡ್ತಕ್ಕಂಥದ್ದಿಲ್ಲ. ಜಾತಿ ಭೇದ ಇಲ್ಲ, ವಯಸ್ಸಿನ ಭೇದ ಇಲ್ಲ, ಯಾವುದೇ ಭೇದನೂ ಸಹ ಇಲ್ಲ. ಎಲ್ಲರ ಜೊತೆ ದೊಡ್ಡವ್ರ ಜೊತೆ ಚಿಕ್ಕವನಾಗಿ, ಚಿಕ್ಕವ್ರ ಜೊತೆ ದೊಡ್ಡವನಾಗಿ ಬೆರೀತಾ ಇದ್ದೀನಿ. ಬಹುಶಃ ಅದೇ ಉದ್ದೇಶದಿಂದ ನನಗೆ ಈ ಪ್ರೀತಿ ವಿಶ್ವಾಸ ಸಿಕ್ಕಿದೆ ಅಂತಕ್ಕಂಥದ್ದು ನಾನು
ಒಬ್ಬರು ಲೆಕ್ಚರರ್ ಸಿಕ್ಕಿದ್ರು ಸರ್, ಆ್ಯಕ್ಚುಲಿ ದೂರದಿಂದ ನಿಮ್ಮನ್ನು ಪ್ರೀತಿ ಮಾಡ್ತಾಯಿದ್ರು. ಅದು ಜೆ ವಿ ಸಿ ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ಅವ್ರ ಜಾಬ ಪರ್ಮನೆಂಟ್ ಮಾಡಿಕೊಂಡ್ರೆ, ಅವರು ಇಂಗ್ಲೀಷ್ ಟೀಚರು, ಸೂಪರಾಗಿ ಬರ್ಡೇಸ್ ಮಾಡಿದ್ರು ಸರ್. ಅಂದರೆ ದೂರದಲ್ಲಿ ನಿಂತ್ಕೊಂಡು ನಿಮ್ಮನ್ನು ಆರೈಸೋಂಥ ಹಿರಿಯ ಜೀವಗಳು ತುಂಬ ಇದೆ. ಅಟ್ ಎ ಸೇಮ್ ಟೈಮ್ ನೀವು ಕೂಡ ತುಂಬ ಪರ್ಸ್ನಲಾಗಿ ತೊಗೊಂಡು ಹರೀಶ್ ಗೌಡ್ರು ಅವತ್ತು ಮಾಡಿಸ್ಕೊಟ್ರಪ್ಪ ನೆನೆಸ್ಕೋತೀವಿ, ಅವ್ರನ್ನ ದೇವ್ರ ಥರ ಪೂಜೆ ಮಾಡ್ತೀವಿ ಅಂತ ಹೇಳ್ತಾ ಇದ್ರು.
ನಾವು ಹೇಳ್ತಕ್ಕಂಥದ್ದು ಇಷ್ಟೇ, ನಮ್ಮ ಜನರಿಗೆ ಯಾರು ತಮ್ಮ ಅಹವಾಲುಗಳನ್ನ, ಕಷ್ಟ ಸುಖಗಳನ್ನ ನಮ್ಮ ಜೊತೆ ಹಂಚ್ಕೊಳ್ತಾರೆ, ನಾವು ಪ್ರಾಮಾಣಿಕವಾಗಿ ಅವರ ಕಷ್ಟವನ್ನು, ಅವರ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಆ ಸಮಸ್ಯೆ ಬಗೆಹರಿಲೇಬೇಕು ಅಂತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ನಾವೇನು ಮಾಡ್ತೀವಿ, ಆ ಪ್ರಾಮಾಣಿಕ ಪ್ರಯತ್ನಕ್ಕೆ ಆ ದೇವರು ಪ್ರತಿಫಲವನ್ನು
ಒಬ್ಬ ಅಭಿಮಾನಿ ರಕ್ತದಲ್ಲಿ ನಿಮ್ಮ ಫೋಟೋ ಬ ಬರ್ಸ್ಕೊಂಡು ಕಾಯ್ತಾ ಇದ್ದಾನೆ ಸರ್ ಅಲ್ಲಿ.
ನಾನು ನೋಡಿಲ್ಲ. ಬಹುಶಃ ಇದು ನಾನು ಯಾರಿಗೂ ಸಹ ರಕ್ತದಲ್ಲಿ ಬರಿತಕ್ಕಂಥದ್ದು ಬಹುಶಃ ನಾನು ಅದನ್ನು ಬಯಸಲ್ಲ. ಯಾಕಂದರೆ ನಮ್ಮ ವಿಶ್ವಾಸಿಗಳಿರ್ಬೋದು, ಸ್ನೇಹಿತರಿರ್ಬೋದು, ನನ್ನಿಂದ ಅವ್ರಿಗೆ ಕಿಂಚಿತ್ತೂ ನೋವಾಗಬಾರ್ದು. ಬಹುಶಃ ರಕ್ತವನ್ನು ಬರಿತಕ್ಕಂಥ ಸಂದರ್ಭದಲ್ಲಿ ಎಲ್ಲ ಒಂದು ಕಡೆ ಅವ್ರಿಗೂ ನೋವಾಗಿರಬೇಕು. ಅದನ್ನು ನಾನು ಬಯಸ್ತಕ್ಕಂಥವನ್ನೆಲ್ಲ. ನಮ್ಮ ಸ್ನೇಹಿತರಿರ್ಬೋದು, ನಮ್ಮ ಅಭಿಮಾನಿಗಳಿರ್ಬೋದು, ಹಿತೈಷಿಗಳಿರ್ಬೋದು, ಎಲ್ಲರೂ ನೂರಕ್ಕೆ ನೂರು ನಮ್ಮ ಜೊತೆ ಯಾರಿರ್ತಾರೆ ಅವರೆಲ್ಲ ಸಂತೋಷವಾಗಿರಬೇಕು, ಆನಂದವಾಗಿರಬೇಕು, ನಮ್ಮೆಲ್ಲರ ಜೊತೆ ನಮ್ಮೊಳ ನಮ್ಮೊಳಗೆ ಒಂದಾಗಿರಬೇಕು ಅಂತಕ್ಕಂಥದ್ದೇ ನನ್ನ ಉದ್ದೇಶ. ಆ ಒಂದು ಅಭಿಮಾನವನ್ನು ಇಟ್ಕೊಂಡು ರಕ್ತದಲ್ಲಿ ಬರ್ದೆ ನನಗೆ ಗೊತ್ತಿಲ್ಲ, ನಾನು ಈಗಲೇ ಕೇಳ್ತಾ ಇರೋದು. ಬಹುಶಃ ಇದೊಂದು ನಾನು ಇದಕ್ಕೆ ಏನು ಹೇಳಬೇಕು ಅಂತಕ್ಕಂಥದ್ದು ನನಗೆ ಗೊತ್ತಿಲ್ಲ. ಅವ್ರಿಗೆ ಎಷ್ಟು ಹೇಳಿದ್ರೂ ಸಹ ಸಾಲದಿಲ್ಲ. ಬಹುಶಃ ಇವತ್ತು ಆ ರೀತಿಯಾದಂಥ ಪ್ರೀತಿ ವಿಶ್ವಾಸವನ್ನು ಕೊಡ್ತಾಯಿದ್ದೀನಿ ಅಂತ ಹೇಳಿದ್ರೆ ಬಹುಶಃ ನಾನು ಅದಕ್ಕೆ ಯಾವ ರೀತಿ ಸ್ಪಂದ ಉತ್ತರ ಕೊಡಬೇಕು ಅಂತಕ್ಕಂಥದ್ದೇ ಗೊತ್ತಿಲ್ಲ ನನಗೆ.
ಹುಣಸೂರಲ್ಲಿ ಒಬ್ಬರು ಯುವಕ ಮಾತಾಡ್ತಾ ಇದ್ದ, ಹರೀಶ್ ಗೌಡ್ರು ಹುಣಸೂರಿಗೆ ಬಂದಮೇಲೆ ಮೊದಲು ಕೂಡ ಸಾಕಷ್ಟು ಜ ಸ್ಪೋರ್ಟ್ಸ್ಗಳನ್ನ ತುಂಬ ಚೆನ್ನಾಗಿ ಕ್ಯಾರಿ ಮಾಡ್ತಾ ಇದ್ದಾರೆ, ಹೆಸರು ಹಿಡಿದು ಕೂಗಿ ಕರೀತಾರೆ, ಅದು ನನಗೆ ತುಂಬ ಪ್ರೀತಿ ಆಯಿತು. ನೂರಾರು ಜನ ಇದ್ದಾರೆ ಸರ್ ದೊಡ್ಡವರು, ಬಟ್ ನಾನು ದೂರದಲ್ಲಿ ನಿಂತಿದ್ದೆ, ಹೆಂಗ್ ಗುರು ಚೆನ್ನಾಗಿದೆ ಅಂತ ಮಾತಾಡಿಸ್ತಾರೆ ಅಂತ ಹೊಗಳ್ತಾ ಇದ್ದ. ನೀವು ಹುಣಸೂರಿಗೆ ಹೋದ್ಮೇಲೆ ತುಂಬ ಯಂಗ್ಸ್ಟರ್ಗಳು ಸಂಘಗಳು ಕಟ್ಕೊಂಡಿದ್ದಾರೆ, ಸ್ಪೋರ್ಟ್ಸ್ಗಳು ನಡೀತಾ ಇದೆ, ಸಾಮರಸ್ಯ ಬರ್ತಾ ಇದೆ ಅನ್ನೋ ಒಂದು ಮಾತಿದೆ ಸರ್.
ನಾನು ಹುಣಸೂರು ತಾಲೂಕಿಗೆ ಹೋದಂಥ ಸಂದರ್ಭದಲ್ಲಿ ನನ್ನ ಗುರಿ ಇದ್ದಂಥದ್ದು ಶಿಕ್ಷಣಕ್ಕೆ, ಆರೋಗ್ಯಕ್ಕೆ, ನಮ್ಮ ಸಾಮರಸ್ಯಕ್ಕೆ ಒತ್ತನ್ನು ಕೊಡಬೇಕು, ಜೊತೆಗೆ ನಮ್ಮ ರೈತರಿಗೆ ಸ್ಪಂದಿಸಬೇಕು ಅಂತಕ್ಕಂಥ ಉದ್ದೇಶಗಳನ್ನ ನಾನು ಏನು ಇಟ್ಕೊಂಡಿದ್ದೆ, ಅದೇ ರೀತಿಯಲ್ಲಿ ಇವತ್ತು ವಿದ್ಯಾರ್ಥಿಗಳು ಯಾರೇ ನಮ್ಮ ಬಳಿ ಬಂದರೂ ಸಹ ಅವ್ರು ಯಾವುದೇ ರೀತಿಯಾದಂಥ ಸಮಸ್ಯೆಗಳನ್ನು ವ್ಯಕ್ತಪಡಿಸಿದಂಥ ಸಂದರ್ಭದಲ್ಲಿ, ಅದು ಶೈಕ್ಷಣಿಕವಾಗಿರ್ಬೋದು ಇಲ್ಲ ಕ್ರೀಡಾ ವ್ಯವಸ್ಥೆಯೊಳಗಿರ್ಬೋದು, ಅವ್ರಿಗೆ ಶಕ್ತಿ ಮೀರಿ ನಾನು ಸೇವೆಯನ್ನು ಸಲ್ಲಿಸ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತಾಯಿದ್ದೀನಿ. ಅದರಿಂದ ಹೆಚ್ಚಾಗಿ ಇವತ್ತು ನಮ್ಮ ಹಲವಾರು ನಮ್ಮ ಹುಣಸೂರಿನಲ್ಲಿ ವಿಶೇಷವಾದಂಥ ಪ್ರತಿಭೆ ಇದೆ. ಅದರಲ್ಲೂ ವಿಶೇಷವಾಗಿ ಪ್ರತಿಭೆಗಳು ಬೇರೆ ಬೇರೆ ರಂಗಗಳಲ್ಲಿ, ಶೈಕ್ಷಣಿಕದ ಜೊತೆಗೆ ಈ ಕ್ರೀಡಾ ಚಟುವಟಿಕೆಗಳಲ್ಲಿ ಜೊತೆಗೆ ಅವ್ರಿಗೆ ಬೇರೆ ಬೇರೆ ಪ್ರತಿಭೆಗಳು. ಮೊನ್ನೆ ಒಂದು ಗಿನ್ನಿಸ್ ರೆಕಾರ್ಡು ಸಹ ಆಗಿದೆ, ರಾಮಸ್ತೋತ್ರವನ್ನು ಹೇಳ್ತಕ್ಕಂಥದ್ದು. ಆ ರೀತಿ ಇವತ್ತು ಬಹುಶಃ ನಮ್ಮ ಹುಣಸೂರು ತಾಲೂಕಿನಲ್ಲಿ ಮಕ್ಕಳಿಗೆ ವಿಶೇಷವಾದಂಥ ಪ್ರತಿಭೆ ಇದೆ, ಪ್ರೋತ್ಸಾಹಿಸ್ತಕ್ಕಂಥವ್ರು ಸಿಗಬೇಕು, ಹೆಚ್ಚಿನ ಸಂಖ್ಯೆಯಲ್ಲಿ ಸಿಗಬೇಕು. ನನ್ನ ಉದ್ದೇಶ ಆ ಪ್ರತಿಭೆಗಳು ಪ್ರೋತ್ಸಾಹ ಸಿಗಬೇಕು, ಆ ಪ್ರತಿಭೆಗಳಿಗೆ ಅವರ ಒಂದು ರಂಗದಲ್ಲಿ ಉನ್ನತ ಸಾಧನೆಯನ್ನು ಮಾಡಬೇಕು, ನಮ್ಮ ಹುಣಸೂರಿನ ಕೀರ್ತಿ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗಬೇಕು ಅಂತ. ಬ್ರ್ಯಾಂಡ್ ಹುಣಸೂರು ಮಾಡಲಿಕ್ಕೆ ನಮಗೆ ಹಲವಾರು ಕಾರ್ಯಕ್ರಮಗಳನ್ನ ರೂಪಿಸಿದ್ದೀವಿ. ಇವತ್ತು ಸರ್ಕಾರ ಇಲ್ಲ, ಇವತ್ತು ನಮಗೆ ಸರ್ಕಾರ ಇಲ್ಲದೇ ಇರ್ತಕ್ಕಂಥ ಸಂದರ್ಭದಲ್ಲಿ ನಾವು ಅಭಿವೃದ್ಧಿ ಕೆಲಸ ಕಾರ್ಯಗಳಿಗೆ ಅನುದಾನವನ್ನು ತೆಗೆದುಕೊಳ್ಬೇಕಾಗಂಥ ಸಂದರ್ಭದಲ್ಲಿ ಮುಂಚೆ ಎಲ್ಲ ಇತ್ತು ಐದು ಕೋಟಿ ಹತ್ತು ಕೋಟಿ ನಾವು ಹೋಗದೇ ಇದ್ದರೂ ಬರ್ತಾಯಿತ್ತು. ಈಗ ಐದು ಕೋಟಿ ಹತ್ತು ಕೋಟಿ ತರಬೇಕು ಅಂದರೆ ಒಂದು ಐದು ಬಾರಿನಾದರೂ ಒಬ್ಬರು ಸಚಿವರನ್ನ ಭೇಟಿ ಮಾಡಬೇಕು, ಹೋಗಿ ಮಾತಾಡಬೇಕು, ತರಬೇಕು. ಈ ರೀತಿ ಗ್ಯಾರಂಟಿ ಸ್ಕೀಮ್ ಏನು ಇದೆ ಅದರಿಂದ ಬಹುಶಃ ಎಲ್ಲ ಒಂದು ಅಭಿವೃದ್ಧಿಗೆ ಒಂದು ಕಡೆ ಹಣಕಾಸಿನ ಕೊರತೆ ಉಂಟಾಗಿದೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ಹರೀಶ್ ಗೌಡ್ರು ಡಿ ಕೆ ಶಿವಕುಮಾರ್ ಅವ್ರನ್ನ ಭೇಟಿ ಮಾಡಿದ್ರು, ಅಭಿವೃದ್ಧಿ ಕಾರ್ಯಕ್ಕೆ ಅಥವಾ ಆಪರೇಷನ್ ಹಸ್ತನ ಅಂತ?
ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಆಪರೇಷನ್ ಹಸ್ತ ಅಂತಕ್ಕಂಥದ್ದು ನಮ್ಮಲ್ಲಿ ಯಾವುದೇ ರೀತಿಯಾದಂಥ ವಿಚಾರ ಇಲ್ಲ. ಮೊನ್ನೆ ಮಾನ್ಯ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವ್ರನ್ನ ಭೇಟಿ ಮಾಡೋಕ್ಕೆ ಹೋಗಿದ್ದು, ನಮ್ಮ ಹುಣಸೂರು ತಾಲೂಕಿನಲ್ಲಿ ಗಾವಡಗೆರೆ ಹೋಬಳಿಯ ರೈತರೇನಿದ್ದಾರೆ, ಅಲ್ಲಿ ಮಳೆ ಇಲ್ಲ, ನಾಲೆಗಳಿಲ್ಲ, ನೀರಾವರಿ ವ್ಯವಸ್ಥೆ ಇಲ್ಲ. ಅಲ್ಲಿಗೊಂದು ಶಾಶ್ವತವಾದಂಥ ನೀರಾವರಿ ವ್ಯವಸ್ಥೆಯನ್ನು ಕಲ್ಪಿಸ್ಕೊಡ್ಬೇಕು. ಮರೂರು ಕಾಲುವೆಯನ್ನು ಅಭಿವೃದ್ಧಿಪಡಿಸೋಕ್ಕೆ ತೊಂಬತ್ತು ಕೋಟಿ ರೂಪಾಯಿ ಅನುದಾನ, ಕಟ್ಟೆಮಳವಾಡಿ ಒಡಕೆಕಟ್ಟೆ ನಾಲೆಯನ್ನು ಅಭಿವೃದ್ಧಿಪಡಿಸಲಿಕ್ಕೆ ಐವತ್ತು ಕೋಟಿ ಅನುದಾನವನ್ನು ದಯಮಾಡಿ ಕೊಡಿ ಅಂತಕ್ಕಂಥದ್ದನ್ನ ನಾನು ಮಾನ್ಯ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವ್ರ ಬಳಿ ನಾನು ಹೇಳಿದ್ದೀನಿ. ಅಲ್ಲಿ ಯಾವುದೇ ರೀತಿಯಾದಂಥ ಆಪರೇಷನ್ ಹಸ್ತ ಆಗಲಿ ಮತ್ತೊಂದಿಲ್ಲ, ಪ್ಯೂರ್ಲಿ ಹುಣಸೂರಿನ ಅಭಿವೃದ್ಧಿಗೋಸ್ಕರ ನಾನು ಹೋಗಿದ್ದೀನಿ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಜಿ ಡಿ ಹರೀಶ್ ಗೌಡ್ರವರ ಮಾತು. ಕ್ಯಾಮ್ರಾ ಪರ್ಸನ್ ಬಿರೇಶ್ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.